ಮನೆಯ ಮೌನ. ರಾಮಯ್ಯನ ಮನೆ ಒಮ್ಮೆ ತುಂಬಾ ಸಂಭ್ರಮದಿಂದ ಕಂಗೊಳಿಸುತ್ತಿದ್ದ ಮನೆ. ಹಬ್ಬ, ಹಣ್ಣು, ಹೂವು, ಮಕ್ಕಳ ನಗು ಎಲ್ಲವೂ ಒಂದೇ ಮಿಶ್ರಣವಾಗಿತ್ತು. ಆದರೆ ಕಾಲ ಬದಲಾಯಿತು. ಇಬ್ಬರು ಮಗಂದಿರು ತಮ್ಮ ತಮ್ಮ ಕೆಲಸಕ್ಕಾಗಿ ನಗರಗಳಿಗೆ ತೆರಳಿದರು. ಮಗಳು ಮದುವೆಯಾಗಿ ಬಿಟ್ಟಳು. ಮನೆಯೊಳಗೆ ಉಳಿದವರು ರಾಮಯ್ಯ ಮತ್ತು ಅಕ್ಕಮ್ಮ ಮಾತ್ರ. ಆದರೆ ರಾಮಯ್ಯ ಕೂಡ ಆರೋಗ್ಯ ಸಮಸ್ಯೆಯಿಂದ ಬೇಗನೆ ತೀರಿಕೊಂಡ. ಅಕ್ಕಮ್ಮನ ಬದುಕು ಒಂದು ಮೌನದ ಮನೆಗೆ ಸೀಮಿತವಾಯಿತು. ಗೋಡೆಗಳ ಮಾತು ಅವಳಿಗೆ ಸಂಗಾತಿಯಾದವು. ಅಕ್ಕಮ್ಮ ದಿನವಿಡೀ ದೇವರ ಮುಂದೆ ಕುಳಿತುಕೊಂಡು ಜಪ ಮಾಡುತ್ತಿದ್ದಳು. ಆದರೂ ಹೃದಯದೊಳಗೆ ಒಂದು ನಿರೀಕ್ಷೆ, ಮಕ್ಕಳು ಬಂದು ನನ್ನ ಜೊತೆ ಎರಡು ಮಾತು ಆಡಲಿ ಎಂಬುದು. ಅವಳು ಅವರಿಗೆ ಕರೆ ಮಾಡುವುದಿಲ್ಲ, ಏಕೆಂದರೆ ಅವರ ಬದುಕು ಬ್ಯುಸಿ ಎಂದು ಅವಳು ತಿಳಿದಿದ್ದಳು. ಆದರೆ ತಾಯಿಯ ಮನಸ್ಸು ಯಾವಾಗಲೂ ಬಾಗಿಲಿನ ದಿಕ್ಕಿನತ್ತ ಕಣ್ಣಿಟ್ಟು ಕಾಯುತ್ತಲೇ ಇತ್ತು. ದೀಪಾವಳಿ ಹಬ್ಬ ಬಂತು. ಇಬ್ಬರು ಮಗಂದಿರು ತಮ್ಮ ತಮ್ಮ ಕುಟುಂಬಗಳೊಂದಿಗೆ ಮನೆಗೆ ಬಂದರು. ಮನೆ ಮತ್ತೆ ಹಳೆಯ ಸಂಭ್ರಮವನ್ನು ಪಡೆದುಕೊಂಡಂತಾಯಿತು. ಮಕ್ಕಳು ಓಡಾಡುತ್ತಿದ್ದಾಗ ಅಕ್ಕಮ್ಮನ ಮುಖದಲ್ಲಿ ಕಳೆ ತುಂಬಿತು. ಇಷ್ಟು ದಿನಗಳ ನಂತರ ನನ್ನ ಮನೆಯಲ್ಲೂ ಮತ್ತೆ ಬೆಳಕು ಮೂಡಿದೆ ಎಂದು ಅವಳು ಮನಸ್ಸಿನಲ್ಲಿ ಭಾವಿಸಿದಳು. ಮಗಂದಿರು ತಮ್ಮ ತಮ್ಮ ವ್ಯವಹಾರಗಳನ್ನು ವಿಷಯ ವ್ಯವಹಾರಗಳ ವಿಷಯ ಮಾತನಾಡುತ್ತಿದ್ದರು. ಒಬ್ಬ ಹೇಳಿದ, ಅಣ್ಣ, ನಾನು ಹೊಸ ಕಾರು ಖರೀದಿಸಿದ್ದೇನೆ. ಮತ್ತೊಬ್ಬ ಹೇಳಿದ, ನಮ್ಮಲ್ಲಿ ಫ್ಲಾಟ್ ಬುಕ್ ಮಾಡಿದ್ದೇನೆ. ಮಕ್ಕಳ ಮಾತುಗಳಲ್ಲಿ ಮನೆ, ಹಣ, ವ್ಯವಹಾರ, ಶಾಲೆ ಇದ್ದವು. ಆದರೆ ಅಮ್ಮನ ಬಗ್ಗೆ ಕೇಳಿದ ಮಾತು ಒಂದೂ ಇರಲಿಲ್ಲ. ಅಕ್ಕಮ್ಮ ಮೌನಿಯಾಗಿಯೇ ಬಿಟ್ಟಳು. ಅವರ ಮಾತುಗಳನ್ನು ಕೇಳುತ್ತಿದ್ದಳು. ಮುಖದಲ್ಲಿ ನಗುವಿದ್ದರೂ ಹೃದಯದಲ್ಲಿ ಒಂದು ಚುಚ್ಚುವ ನೋವಿತ್ತು. ಮನೆ ತುಂಬಾ ಜನ ಇದ್ದರೂ ಅಕ್ಕಮ್ಮನ ಮನಸ್ಸಿಗೆ ತುಂಬಾ ಖಾಲಿತನವಿತ್ತು. ಮಕ್ಕಳು ಮಾತನಾಡುತ್ತಿದ್ದಂತೆಲ್ಲ ತಮ್ಮ ಉದ್ಯೋಗ, ಹಣ, ಮನೆ, ಶಾಲೆ. ಅವರು ತಾಯಿಗೆ ಹೇಳಬೇಕಾದ ಅಮ್ಮ, ನೀವ್ಯಾವ ರೀತಿ ಇದ್ದೀರಾ, ನಿಮಗೆ ಏನಾದರೂ ತೊಂದರೆ ಆಗ್ತಿದ್ಯಾ, ಔಷಧಿಗಳನ್ನು ತಗೊಳ್ತಿದ್ದೀರಾ ಇಂತಹ ಮಾತು ಒಂದೂ ಸಹ ಅವರ ಬಾಯಿಂದ ಬರಲಿಲ್ಲ. ಅಕ್ಕಮ್ಮ ಮೌನವಾಗಿ ಅಡುಗೆ ಮಾಡುತ್ತಿದ್ದಳು. ಮಕ್ಕಳು ತಮ್ಮ ತಮ್ಮ ಹೆಂಡತಿಯರೊಂದಿಗೆ ಹೊಸ ರೆಸಿಪಿ, ಡ್ರೆಸ್, ಶಾಪಿಂಗ್ ಬಗ್ಗೆ ಮಾತನಾಡುತ್ತಿದ್ದರು. ಮೊಮ್ಮಕ್ಕಳು ತಮ್ಮ ಆಟದಲ್ಲಿ ತಲ್ಲೀನರಾಗಿದ್ದರು. ಆಕೆಯ ಕಣ್ಣೆದುರೇ ಕುಟುಂಬದ ಸಂಭ್ರಮ ನಡೆಯುತ್ತಿದ್ದರೂ ಆಕೆಯ ಹೃದಯದಲ್ಲಿ ಒಂಟಿತನ.
ಒಂಟಿತನದ ಕಣ್ಣೀರು ಹರಿಯುತ್ತಿತ್ತು. ರಾತ್ರಿ ಊಟಕ್ಕೆ ಎಲ್ಲರೂ ಕೂತರು. ದೊಡ್ಡ ಮೇಜಿನ ಊಟ ದೊಡ್ಡ ಮೇಜಿನ ಮೇಲೆ ಊಟದ ತಟ್ಟೆಗಳು ಅಲಂಕಾರಗೊಂಡಿದ್ದವು. ಎಲ್ಲರೂ ಉತ್ಸಾಹದಿಂದ ತಮ್ಮ ತಮ್ಮ ವಿಷಯಗಳನ್ನು ಚರ್ಚಿಸುತ್ತಾ ಊಟ ಮಾಡುತ್ತಿದ್ದರು. ಆದರೆ ಅಕ್ಕಮ್ಮ ಮೌನವಾಗಿ ಎಲ್ಲರಿಗೂ ಆಹಾರ ಹಾಕುತ್ತಾ ಕೇವಲ ಕೇಳುತ್ತಿದ್ದಳು. ಆ ಸಮಯದಲ್ಲಿ ಹೃದಯ ತುಂಬಿ ಬಂದ ತಾಯಿ ನಿಧಾನವಾಗಿ ತನ್ನ ಧ್ವನಿಯನ್ನು ಎತ್ತಿದಳು. ಮಕ್ಕಳೇ, ನಿಮ್ಮ ಮನೆ, ಹಣ, ಬಂಗಾರ ಬಂಗಾರದ ಸುದ್ದಿಯನ್ನೆಲ್ಲ ಕೇಳಿ ನನಗೆ ಖುಷಿಯೇ ಆಗುತ್ತಿದೆ. ಆದರೆ ನನ್ನ ಹೃದಯಕ್ಕೆ ಬೇಕಾದದ್ದು ಆ ಸುದ್ದಿಗಳು ಅಲ್ಲ. ನನ್ನ ಹೃದಯಕ್ಕೆ ಬೇಕಾದದ್ದು ನಿಮ್ಮ ಎರಡು ಮಾತು, ನಿಮ್ಮ ಜೊತೆಗಿನ ಸಮಯ, ನಿಮ್ಮ ಪ್ರೀತಿ. ಅವಳ ಕಣ್ಣೀರು ಊಟದ ತಟ್ಟೆಯ ಮೇಲೆ ಹನಿಯಿತು. ಮೇಜಿನ ಮೇಲೆ ಆ ಕ್ಷಣದಲ್ಲಿ ಮೌನ ಆವರಿಸಿತು. ಎಲ್ಲರೂ ತಮ್ಮ ತಪ್ಪನ್ನು ಅರಿತುಕೊಂಡರು. ಮಕ್ಕಳ ಹೃದಯ ಕಲುಕಿತು. ಅಮ್ಮ ಇದುವರೆಗೆ ಇದುವರೆಗೆ ಮೌನವಾಗಿದ್ದಾಳೆ, ಆದರೆ ಅವಳ ಹೃದಯದಲ್ಲಿ ಎಷ್ಟು ನೋವಿದೆ ಎಂಬುದನ್ನು ನಾವು ಇಂದು ಮಾತ್ರ ಅರ್ಥ ಮಾಡಿಕೊಂಡೆವು ಎಂದು ಭಾವಿಸಿದರು. ಅಮ್ಮನ ಆ ಒಂದು ಮಾತು ಎಲ್ಲರ ಹೃದಯವನ್ನು ಹಿಂಡಿಬಿಟ್ಟಿತು. ಒಬ್ಬನು ಚಮಚವನ್ನೇ ಕೈಯಿಂದ ಬಿಟ್ಟುಬಿಟ್ಟ. ಮತ್ತೊಬ್ಬನು ತಟ್ಟೆಯತ್ತ ನೋಡುವ ಧೈರ್ಯವೇ ಮಾಡಲಿಲ್ಲ. ಮೊಮ್ಮಕ್ಕಳು ಕೂಡ ಮೌನವಾಗಿ ತಾಯಿಯ ಕಣ್ಣೀರಿಗೆ ಅಚ್ಚರಿಯಿಂದ ನೋಡುತ್ತಿದ್ದರು. ಮೌನವನ್ನು ಒಡೆದದ್ದು ದೊಡ್ಡ ಮಗ. ಅವನ ಅವನು ತನ್ನ ತಟ್ಟೆಯನ್ನು ಬಿಟ್ಟು ಅಮ್ಮನ ಕೈ ಹಿಡಿದ. ಅಮ್ಮ, ನಾವೆಲ್ಲ ತಪ್ಪು ಮಾಡಿದ್ದೇವೆ. ನಾವು ನಮ್ಮ ಬದುಕಿನಲ್ಲಿ ಅಷ್ಟು ಮುಳುಗಿದ್ದೆವು, ನಿಮ್ಮ ಹೃದಯದ ಮಾತನ್ನು ಕೇಳಲೇ ಇಲ್ಲ. ಕ್ಷಮಿಸಿ ಅಮ್ಮ. ಸಣ್ಣ ಮಗನು ಕಣ್ಣೀರು ಒರೆಸಿಕೊಂಡು, ನೀವು ದಿನವಿಡೀ ಎಷ್ಟು ಒಂಟಿಯಾಗಿ ಕಳೆಯುತ್ತೀರಿ ಎಂಬುದು ನಾವು ಊಹಿಸಲೇ ಇಲ್ಲ ಊಹಿಸಲೇ ಇಲ್ಲ ಅಮ್ಮ. ನಾವೆಲ್ಲ ಕೃ ಕೃತಜ್ಞರಾಗಿದ್ದೇವೆ. ಅಮ್ಮನ ಕಣ್ಣೀರ್ ಕಣ್ಣಲ್ಲಿ ಕಣ್ಣೀರು ಹನಿ ಹನಿ ಹರಿಯುತ್ತಿದ್ದರೂ ಮುಖದಲ್ಲಿ ಆ ಕ್ಷಣದಲ್ಲಿ ಒಂದು ತೃಪ್ತಿಯ ಕಿರುನಗು ಮೂಡಿತ್ತು. ಅವಳ ಮನಸ್ಸಿಗೆ ಬೇಕಾದದ್ದು ಅದೇ. ಮಕ್ಕಳ ಒಪ್ಪಿಗೆಯ ಮಾತು, ಅವರ ಪ್ರೀತಿ, ಅವರ ಗಮನ. ಆ ರಾತ್ರಿ ಎಲ್ಲರೂ ತಾಯಿಯ ಸುತ್ತ ಕೂತು ತಮ್ಮ ತಮ್ಮ ಹೃದಯದ ಮಾತುಗಳನ್ನು ಹಂಚಿಕೊಂಡರು. ಮಗಂದಿರು ತಮ್ಮ ಬಾಲ್ಯದ ನೆನಪುಗಳನ್ನು ಹೇಳಿಕೊಂಡರು. ಅಮ್ಮ, ನೀವು ನಮ್ಮನ್ನು ಹೊಟ್ಟೆ ಹಸಿದಾಗ ತಿನ್ನದೆ ತಿನ್ನಿಸಿದ ದಿನಗಳನ್ನೇ ನಾವು ಮರೆತಿದ್ದೇವೆ. ನೀವು ಬಟ್ಟೆ ಕೊಂಡುಕೊಳ್ಳದೆ ನಮಗೆ ಹೊಸ ಡ್ರೆಸ್ ಕೊಡುತ್ತಿದ್ದ ದಿನಗಳನ್ನೇ ನಾವು ಮರೆತಿದ್ದೇವೆ. ಅಮ್ಮನ ಕಣ್ಣೀರು ಸಂತೋಷದ ಕಣ್ಣೀರಾಗಿ ಬಿಟ್ಟಿತು. ಮುಂದಿನ ದಿನ ಬೆಳಗ್ಗೆ ಹೊರಡುವ ಮೊದಲು ಇಬ್ಬರು ಮಗಂದಿರು ಒಂದೇ ಮಾತು ಒಪ್ಪಿಕೊಂಡರು. ಇನ್ನು ಮುಂದೆ ನಾವು ಪ್ರತಿ ವಾರ ನಿಮ್ಮ ಜೊತೆ ಮಾತನಾಡುತ್ತೇವೆ. ತಿಂಗಳಿಗೆ ಒಮ್ಮೆ ಎಲ್ಲರೂ ಸೇರಿ ನಿಮ್ಮ ಬಳಿ ಇರುತ್ತೇವೆ. ನಮ್ಮ ಜೀವನದಲ್ಲಿ ನೀವು ಮೊದಲ ಸ್ಥಾನದಲ್ಲಿದ್ದೀರಿ ಅಮ್ಮ. ಅಕ್ಕಮ್ಮ ಅವರ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿದಳು.
ನನಗೆ ಈ ಮಾತು ಸಾಕು, ನಾನು ದೇವರ ಮುಂದೆ ಬೇರೆ ಯಾವುದನ್ನೂ ಬೇಡುತ್ತಿಲ್ಲ. ಅಂದ ಮೇಲೆ ಆ ಮನೆಗೆ ಮತ್ತೆ ಜೀವ ತುಂಬಿತು. ಮಕ್ಕಳು ನಿಜವಾಗಿ ಬದಲಾಗಿದರು. ಅಮ್ಮನ ಹೃದಯವೂ ಸಂತೋಷದಿಂದ ತುಂಬಿತು. ಅಂದು ಮೇಲಿನ ದಿನಗಳು ಅಕ್ಕಮ್ಮನಿಗೆ ಹೊಸ ಜೀವನದಂತೆ ಕಾಣಲು ಶುರುವಾದವು. ಮಗಂದಿರು ತಮ್ಮ ಮಾತಿನಂತೆ ಪ್ರತಿ ವಾರ ಫೋನ್ ಮಾಡಿ ಅಮ್ಮನಿಗೆ ಕಾಲ ಕೊಡುವುದನ್ನು ರೂಢಿಸಿಕೊಂಡರು. ಅಮ್ಮ, ಊಟ ಆಯಿತಾ? ಔಷಧಿ ತಗೊಂಡಿದ್ದೀರಾ? ನಿನ್ನೆ ಹೇಗಿತ್ತು ನಿಮ್ಮ? ನನಗೆ ಈ ಮಾತು ಸಾಕು, ನಾನು ದೇವರ ಮುಂದೆ ಬೇರೆ ಯಾವುದನ್ನೂ ಬೇಡುತ್ತಿಲ್ಲ ಅಂದ ಮೇಲೆ ಆ ಮನೆಗೆ ಮತ್ತೆ ಜೀವ ಬಂದಂತಾಯಿತು. ಮಕ್ಕಳು ನಿಜವಾಗಿ ಬದಲಾದರು. ಅಮ್ಮನ ಹೃದಯವು ಸಂತೋಷದಿಂದ ತುಂಬಿತು. ದಿನ ಇಂತಹ ಚಿಕ್ಕ ಚಿಕ್ಕ ಪ್ರಶ್ನೆಗಳನ್ನೇ ಅಕ್ಕಮ್ಮ ಹೃದಯಕ್ಕೆ ಸಾವಿರ ಕಂಗಳ ಬೆಳಕನ್ನು ತುಂಬುತ್ತಿದ್ದವು. ಮೊದಲು ಹೃದಯ ಖಾಲಿಯಾಗಿ ಕಾದಿದ್ದ ಅವಳು ಈಗ ಪ್ರತಿದಿನ ಫೋನ್ ಕಾಲ್ಗೆ ನಿರೀಕ್ಷೆಯಿಂದ ಕಣ್ಣು ತೆರೆದು ಕಾದು ಕುಳಿತುಕೊಳ್ಳುತ್ತಿದ್ದಳು. ಮೊಮ್ಮಕ್ಕಳು ಕೂಡ ತಮ್ಮ ಶಾಲೆಯ ಕಥೆಗಳನ್ನು ತಾಯಿಯ ಜೊತೆ ಹಂಚಿಕೊಳ್ಳುತ್ತಿದ್ದರು. ಅಜ್ಜಿ, ನಿನ್ನೆ ನನ್ನ ಸ್ಟಾರ್ ಸ್ಟಾರ್ ಬಂದಿತ್ತು. ಅಜ್ಜಿ, ನನ್ನ ಡ್ರಾಯಿಂಗ್ಗೆ ಗುರೂಜಿ ಶ್ಲಾಘನೆ ಮಾಡಿದರು. ಈ ಮಾತುಗಳನ್ನು ಕೇಳಿದಾಗ ಅಕ್ಕಮ್ಮನ ಮನಸ್ಸು ಹಸುಮುಖಿಯಾಗಿ ಅರಳುತ್ತಿದ್ದಿತು. ತಿಂಗಳಿಗೆ ಒಮ್ಮೆ ಇಬ್ಬರು ಮಗಂದಿರು ತಮ್ಮ ತಮ್ಮ ಕುಟುಂಬದೊಂದಿಗೆ ಬಂದು ಅಮ್ಮನನ್ನು ಭೇಟಿ ಮಾಡುತ್ತಿದ್ದರು. ಮನೆ ಮತ್ತೆ ನಗುವಿನಿಂದ, ಮಾತಿನಿಂದ, ಮಕ್ಕಳ ಆಟದಿಂದ ತುಂಬಿ ಹರಿಯುತ್ತಿತ್ತು. ಒಮ್ಮೆ ಸಣ್ಣ ಮಗ ಅಮ್ಮನ ಮಡಿಲಲ್ಲಿ ತಲೆಯಿಟ್ಟು ಹೇಳಿದ, ಅಮ್ಮ, ನಾವು ಎಷ್ಟು ದೂರ ಇದ್ದರೂ ನಿಮ್ಮ ಮಡಿಲಲ್ಲೇ ನಿಜವಾದ ಶಾಂತಿ ಇದೆ. ನಮ್ಮ ಯಶಸ್ಸಿನ ಹಿಂದೆ ಹಿಂದಿರುವ ಶಕ್ತಿ ನಿಮ್ಮ ಪ್ರಾರ್ಥನೆ. ನೀವು ಇದ್ದೀರಾ ಅಂದ್ರೆ ನಮ್ಮ ಜೀವನದಲ್ಲಿ ಯಾವ ಕಷ್ಟವೂ ತಟ್ಟೋದಿಲ್ಲ. ಅಕ್ಕಮ್ಮನ ಕಣ್ಣು ನೀರು ತುಂಬಿತು. ಅವಳ ಕೈಗಳು ಮಗನ ತಲೆಯ ಮೇಲೆ ನೆಮ್ಮದಿಯಿಂದ ಹರಿದವು. ಅವಳು ಹೃದಯದಲ್ಲಿ ಒಂದು ಮಾತು ನೆನೆಸಿಕೊಂಡಳು, ನನ್ನ ಮಕ್ಕಳು ನನ್ನನ್ನು ಮರೆಯದೇ ಇದ್ದರೆ ನನಗೆ ದೇವರೇ ಬೇಕಿಲ್ಲ. ಆ ದಿನದಿಂದ ಆ ಮನೆಗೆ ಮೌನವಲ್ಲ, ಪ್ರೀತಿ, ಕಾಳಜಿ, ಸಂಭಾಷಣೆ ಮತ್ತು ಸಂತೋಷವೇ ಮರುಕಳಿಸಿತು. ಅಕ್ಕಮ್ಮನ ಹೃದಯ ಈಗ ಒಂಟಿಯಾಗಿರಲಿಲ್ಲ. ಅದರಲ್ಲಿ ಮಕ್ಕಳ ಪ್ರೀತಿ, ಮೊಮ್ಮಕ್ಕಳ ನಗು ಮತ್ತು ಕುಟುಂಬದ ಬಾಂಧವ್ಯದ ಸುಗಂಧ ತುಂಬಿ ಹರಿಯುತ್ತಿತ್ತು. ಮಕ್ಕಳ ಬದಲಾವಣೆಯ ನಂತರ ಅಕ್ಕಮ್ಮನ ಮನಸ್ಸಿನಲ್ಲಿ ಹೊಸ ಕನಸು ಹುಟ್ಟಿತು. ಅವಳು ದೇವರ ಮುಂದೆ ಪ್ರಾರ್ಥಿಸುತ್ತಾ ಹೇಳುತ್ತಿದ್ದಳು, ನಾನು ಎಷ್ಟು ದಿನ ಬದು ಬದುಕೋದು ದೇವರ ಕೈಲಿ. ಆದರೆ ನನ್ನ ಮರಣದವರೆಗೂ ನನ್ನ ಮಕ್ಕಳು ಒಟ್ಟಿಗೆ ಸೇರಿ ಒಬ್ಬರಿಗೊಬ್ಬರು ಬೆಂಬಲವಾಗಿ ಬದುಕಬೇಕು. ಇದನ್ನು ಕೇಳಿ ದೊಡ್ಡ ಮಗ ಒಂದು ದಿನ ಹೇಳಿದ, ಅಮ್ಮ, ನಾವು ಒಟ್ಟಿಗೆ ಒಂದು ಮನೆ ಕಟ್ಟೋಣ. ಹಬ್ಬದ ಸಮಯಕ್ಕೆ ಮಾತ್ರ ಅಲ್ಲ, ನಾವು ಎಲ್ಲರೂ ಸೇರಿ ಯಾವಾಗ ಬೇಕಾದರೂ ಬರಬಹುದು ಬರಬಹುದಾದ ಒಂದು ನೆಲೆ.
ಆ ಮಾತು ಅಕ್ಕಮ್ಮನ ಕಿವಿಗೆ ಸಂಗೀತದಂತೆ ಬಿತ್ತು. ನನ್ನ ಮನೆಗೆ ಮತ್ತೆ ಹಳೆಯ ದಿನಗಳ ಸಂಭ್ರಮ ಬರಬಹುದೇ ಎಂದು ಆಕೆಯ ಮನಸ್ಸು ತಡವರಿಸಿತು. ಮಕ್ಕಳು ತೀರ್ಮಾನ ಮಾಡಿ ಹೊಸ ಮನೆ ಕಟ್ಟಿದರು. ಅದು ದೊಡ್ಡ ಬಂಗಲೆ ಅಲ್ಲ, ಆದರೆ ಹೃದಯ ತುಂಬ ತುಂಬುವಷ್ಟು ವಿಶಾಲವಾದ, ಕುಟುಂಬದ ಎಲ್ಲರನ್ನೂ ಸೇರಿಸುವಷ್ಟು ಪ್ರೀತಿಯ ಮನೆ. ಅಕ್ಕಮ್ಮನ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಹೊಳೆಯಿತು. ಹೊಸ ಮನೆ ಕಟ್ಟಿದ ಮೊದಲ ಹಬ್ಬವನ್ನು ಎಲ್ಲರೂ ಸೇರಿ ಆಚರಿಸಲು ತೀರ್ಮಾನಿಸಿದರು. ಅಂದು ಮನೆಯೊಳಗೆ ದೀಪಗಳನ್ನು ಹಚ್ಚಿ ಮಕ್ಕಳ ನಗು ಮಕ್ಕಳ ನಗು, ಹೆಂಗಸರ ಮಾತುಕತೆ, ಅಣ್ಣ ತಮ್ಮನ ಚಟುವಟಿಕೆ ಒಂದೇ ಬಣ್ಣದಲ್ಲಿ ಬೆರೆತುಹೋಯಿತು. ಅಕ್ಕಮ್ಮ ಮಧ್ಯದಲ್ಲಿ ಕುಳಿತು ಎಲ್ಲರ ಮುಖಗಳನ್ನು ನೋಡುತ್ತಿದ್ದಳು. ಅವಳ ಮನಸ್ಸು ಹೇಳಿತು, ಹಬ್ಬ ಎಂದರೆ ಪಟಾಕಿ, ಸಿಹಿ, ಖರೀದಿ ಅಲ್ಲ. ಹಬ್ಬ ಎಂದರೆ ಕುಟುಂಬ ಒಟ್ಟಿಗೆ ಸೇರುವ ಕ್ಷಣ. ಮಗಂದಿರು ತಾಯಿಯ ಕೈ ಹಿಡಿದು ಹೇಳಿದರು, ಅಮ್ಮ, ನೀವು ನಮ್ಮ ಬದುಕಿಗೆ ದಾರಿ ತೋರಿಸಿದ್ದೀರ. ಇವತ್ತು ನಾವು ಏನಾದರೂ ಸಾಧಿಸಿದ್ದರೆ ಅದು ನಿಮ್ಮ ತ್ಯಾಗದಿಂದ ನಾವು ತ್ಯಾಗದಿಂದ. ನಾವು ನಿಮಗೆ ಜೀವನದ ಕೊನೆಯವರೆಗೂ ಗೌರವ ಕೊಡುತ್ತೇವೆ. ಅಕ್ಕಮ್ಮನ ಕಣ್ಣೀರು ಒರೆಸಿಕೊಂಡು ಹೇಳಿದಳು, ನನಗೆ ನಿಮ್ಮ ಪ್ರೀತಿ, ಗೌರವ ಸಾಕು. ದೇವರ ಮುಂದೆ ಬೇರೆ ಬೇಡಿಕೆಯೇ ಇಲ್ಲ. ಕಾಲ ಮುಂದುವರಿಯುತ್ತಿದ್ದರೂ ಅಕ್ಕಮ್ಮನ ಮುಖದಲ್ಲಿ ಯಾವಾಗಲೂ ನೆಮ್ಮದಿಯ ನಗು ಇತ್ತು. ಅವಳ ಹೃದಯದಲ್ಲಿ ಈಗ ಖಾಲಿತನವಿಲ್ಲ. ಮಕ್ಕಳು ತಾಯಿಗೆ ನೀಡಿದ ಪ್ರೀತಿ, ಸಮಯ, ಕಾಳಜಿ ಅವಳ ಬದುಕನ್ನು ಬೆಳಕಿನಿಂದ ತುಂಬಿತ್ತು. ಒಮ್ಮೆ ಪಕ್ಕದ ಮನೆ ಅಜ್ಜಿ ಕೇಳಿದಳು, ಅಕ್ಕಮ್ಮ, ನಿನಗೆ ತೊಂದರೆ ಆಗುತ್ತಿಲ್ಲವೇ ಒಬ್ಬಳೇ ಇರುವುದರಿಂದ? ಅಕ್ಕಮ್ಮ ನಗುತ್ತಾ ಹೇಳಿದಳು, ನಾನು ಒಬ್ಬಳೇ ಇಲ್ಲ. ನನ್ನ ಮಕ್ಕಳು, ಮೊಮ್ಮಕ್ಕಳು ಪ್ರತಿದಿನ ನನ್ನ ಹೃದಯದೊಳಗೆ ಇರುತ್ತಾರೆ. ಅವರ ಕಾಳಜಿ ನನಗೆ ಜೀವದಾನ. ಅವಳಿಗೆ ತೃಪ್ತಿ, ತಾನು ಬದುಕಿನ ಬದುಕು ವ್ಯರ್ಥವಾಗಿಲ್ಲ. ತನ್ನ ಬದುಕಿನಲ್ಲಿ ಮಾನವೀಯತೆ, ಪ್ರೀತಿ, ಕೃತಜ್ಞತೆ ಮೂಡಿಸಿದೆ. ಅಂತಿಮವಾಗಿ ಅಕ್ಕಮ್ಮ ದೇವರ ಮುಂದೆ ದೇವರ ಮುಂದೆ ಮೌನವಾಗಿ ಒಂದು ಮಾತು ಹೇಳಿದಳು. ನನ್ನ ಬಾಳಿನಲ್ಲಿ ನನಗೆ ಸಿಕ್ಕ ದೊಡ್ಡ ಆಸ್ತಿ ಮಕ್ಕಳು. ಅವರು ಒಟ್ಟಾಗಿ ಪ್ರೀತಿಯಿಂದ ಇರುವುದೇ ಎಂಬುದೇ ನನ್ನ ಹಾರೈಕೆ. ಮನೆಯೊಳಗೆ ಮತ್ತೆ ನಗು, ಸಂತೋಷ, ಬಾಂಧವ್ಯದ ಬೆಳಕು ಸಂತೋಷ ಶಾಶ್ವತವಾಗಿ ಕಂಗೊಳಿಸಿತು. ಕಾಲ ಸಾಗುತ್ತಾ ಅಕ್ಕಮ್ಮ ವಯಸ್ಸಾದಳು. ಕೆಲವು ದಿನಗಳಲ್ಲಿ ಅವಳಿಗೆ ಜ್ವರ, ಒತ್ತಡ, ದೇಹದ ನೋವುಗಳು ಬಂದು ಕಾಡುತ್ತಿದ್ದವು ಕಾಡುತ್ತಿದ್ದುದು ಸಾಮಾನ್ಯವಾಗಿತ್ತು. ಮಕ್ಕಳಿಗೆ ಈ ಸುದ್ದಿ ಸಿಕ್ಕ ತಕ್ಷಣ ಅವರು ತಮ್ಮ ತಮ್ಮ ಕೆಲಸ ಬಿಟ್ಟು ಮನೆಗೆ ಓಡಿ ಬಂದರು. ಡಾಕ್ಟರ್ ಪರಿಶೀಲಿಸಿ ಹೇಳಿದರು, ವಯಸ್ಸಾಗಿದೆ, ಕಾಳಜಿಯಿಂದ ನೋಡಿಕೊಳ್ಳಬೇಕು. ಔಷಧಿ ಸಮಯಕ್ಕೆ ಕೊಡಿ, ವಿಶ್ರಾಂತಿ ನೀಡಿರಿ. ಮಗಂದಿರು ತೀರ್ಮಾನಿಸಿದರು, ಒಬ್ಬರೊಬ್ಬರು ಅಮ್ಮನ ಜೊತೆ ತಿಂಗಳಿಗೆ ತಿರುಗುತ್ತಾ ಇರುತ್ತೇವೆ ಎಂದು.
ಅಮ್ಮಳಿ ಅವಳಿಗೆ ಯಾವಾಗಲೂ ಒಬ್ಬರ ಜೊತೆ ಜೊತೆಗಾದರೂ ಇರಲು ಅವರು ವ್ಯವಸ್ಥೆ ಮಾಡಿದರು. ಅಕ್ಕಮ್ಮನ ಕಣ್ಣಲ್ಲಿ ಕೃತಜ್ಞತೆಯ ಕಣ್ಣೀರು ಹರಿಯಿತು. ಮೊಮ್ಮಕ್ಕಳು ಅಮ್ಮನ ಸುತ್ತ ಗೂಡಾಡುತ್ತಿದ್ದರು. ಅಜ್ಜಿಯ ಮಾತು ಕೇ ಅಜ್ಜಿಯ ಜೊತೆ ಕತೆ ಕೇಳುವುದು, ಹಾಡು ಕೇಳುವುದು, ಹಳೆ ದಿನಗಳ ನೆನಪುಗಳನ್ನು ಕೇಳುವುದು ಅವರಿಗೆ ಬಹಳ ಇಷ್ಟ. ಅಜ್ಜಿ, ನೀವು ಸಣ್ಣವರಾಗಿದ್ದಾಗ ಹೇಗಿತ್ತು? ಅಜ್ಜಿ, ನೀವು ನಮ್ಮ ಅಪ್ಪನನ್ನು ಹೇಗೆ ಬೆಳೆಸಿದ್ದೀರಿ? ಅಜ್ಜಿ ಪ್ರತಿ ಮಾತಿನಲ್ಲೂ ಜೀವನ ಪಾಠ ತುಂಬುತ್ತಿದ್ದಳು. ಮಕ್ಕಳ ಮನಸ್ಸಿನಲ್ಲಿ ಅಜ್ಜಿಯ ಪ್ರೀತಿ ಒಂದು ಅಳಿಸಲಾಗದ ಗುರುತು ಮೂಡಿಸಿತು. ಅವರು ಸಹ ಸಹ ಅರಿತುಕೊಂಡರು, ಪೋಷಕರು ಬದುಕಿರುವಾಗ ಅವರಿಗೆ ಪ್ರೀತಿ ನೀಡುವುದು, ಗೌರವಿಸುವುದು ದೊಡ್ಡ ಆಸ್ತಿ ಎಂದು. ಹಿಂದೆ ಕೆಲವು ಸಣ್ಣ ವಿಷಯಗಳಿಗೆ ಅಣ್ಣ ತಮ್ಮ ನಡುವೆ ಭಿನ್ನಾಭಿಪ್ರಾಯವಿತ್ತು. ಆದರೆ ತಾಯಿಯ ಒಂದು ಮಾತು ಅವರ ಜೀವನದಲ್ಲಿ ಬದಲಾಯಿಸಿತು. ಅವರು ತಿಳಿದುಕೊಂಡರು, ನಾವು ಜಗಳ ಮಾಡಿಕೊಂಡರೆ ತಾಯಿ ಮನಸ್ಸು ನೋವು ಅನುಭವಿಸುತ್ತದೆ. ಅವಳ ಸಂತೋಷ ನಮ್ಮ ಏಕತೆಯಲ್ಲಿದೆ. ಇದರಿಂದ ಇಬ್ಬರು ಒಬ್ಬರಿಗೊಬ್ಬರು ಬೆಂಬಲವಾಗಿ ವ್ಯಾಪಾರದಲ್ಲೂ ಕುಟುಂಬದಲ್ಲೂ ಸಹಕರಿಸಲು ಆರಂಭಿಸಿದರು. ಅಕ್ಕಮ್ಮನಿಗೆ ಅವರ ಈ ಏಕತೆ ದೊಡ್ಡ ನೆಮ್ಮದಿಯ ವಿಷಯವಾಯಿತು. ಒಮ್ಮೆ ಅಕ್ಕಮ್ಮ ತನ್ನ ಮಕ್ಕಳನ್ನೆಲ್ಲ ಕೂಡಿ ಹೇಳಿದಳು, ನಾನು ಬದುಕಿರುವವರೆಗೂ ನೀವು ಒಟ್ಟಾಗಿ ಇರುವುದನ್ನು ನಾನು ಆಶೀರ್ವದಿಸುತ್ತೇನೆ. ನಾನು ಇಲ್ಲದ ನಂತರ ಈ ಮನೆ, ಈ ಸಂಬಂಧ ನಿಮ್ಮ ಹೃದಯದಲ್ಲಿ ಜೀವಂತವಾಗಿರಲಿ. ಮಕ್ಕಳು ಕೈಜೋಡಿಸಿ ಮಾತು ಕೊಟ್ಟರು, ಅಮ್ಮ, ನಿಮ್ಮ ಆಶೀರ್ವಾದವೇ ನಮಗೆ ದಾರಿ. ನಾವು ಎಂದಿಗೂ ಬೇರ್ಪಡುವುದಿಲ್ಲ. ಅಕ್ಕಮ್ಮನ ಹೃದಯದಲ್ಲಿ ತೃಪ್ತಿ ತುಂಬಿತು. ಅವಳ ಮುಖದಲ್ಲಿ ಕಾಣಿಸಿಕೊಂಡ ಆ ನಗು ಆ ದೇವರ ಕೃಪೆಯಂತಿತ್ತು. ಕಾಲ ತನ್ನ ದಾರಿಯಲ್ಲಿ ಸಾಗುತ್ತಿತ್ತು. ಅಕ್ಕಮ್ಮ ನಿಧಾನವಾಗಿ ದುರ್ಬಲಳಾಗುತ್ತಿದ್ದಳು. ಒಂದು ದಿನ ಅವಳು ಮಕ್ಕಳನ್ನು ಸುತ್ತ ಕೂರಿಸಿಕೊಂಡು ತನ್ನ ಅಂತಿಮ ಬಯಕೆಯನ್ನು ಹೇಳಿದಳು. ನನಗೆ ದೊಡ್ಡ ಆಸ್ತಿಗಳ ಅವಶ್ಯಕತೆ ಇಲ್ಲ. ನನ್ನ ಬಯಕೆ ಒಂದೇ, ನೀವು ಒಟ್ಟಾಗಿ ಪ್ರೀತಿಯಿಂದ ಒಬ್ಬರಿಗೊಬ್ಬರು ನೆರವಿನಿಂದ ಬಾಳಬೇಕು. ಇದೇ ನನ್ನ ಬದುಕಿನ ಕೊನೆಯ ಹಾರೈಕೆ. ಮಕ್ಕಳು ಕಣ್ಣೀರಿನಿಂದ ಒಪ್ಪಿಕೊಂಡರು. ಅವಳ ಮಾತು ಅವಳ ಹೃದಯದಲ್ಲಿ ಶಾಶ್ವತವಾಗಿ ಮುದ್ರಿತವಾಯಿತು. ಅಕ್ಕಮ್ಮ ಶಾಂತವಾಗಿ ದೇವರ ನಾಮ ಜಪಿಸುತ್ತಾ ತನ್ನ ಹೃದಯ ತುಂಬಿದ ನೆಮ್ಮದಿಯೊಂದಿಗೆ ಬದುಕನ್ನು ಮುಂದುವರೆಸುತ್ತಿದ್ದಳು. ಅಮ್ಮನ ಕೊನೆಯ ಹಬ್ಬ. ಅಕ್ಕಮ್ಮ ವಯಸ್ಸಾದರೂ ದೀಪಾವಳಿ ಬಂದಾಗ ಮನೆ ತುಂಬ ಸಂಭ್ರಮವಾಯಿತು. ಅವಳು ಬಾಗಿಲಿನ ಮುಂದೆ ಕುಳಿತು ಮಕ್ಕಳ ನಗುವನ್ನು, ಮೊಮ್ಮಕ್ಕಳ ಆಟವನ್ನು, ಹೆಂಗಸರ ಮಾತುಕತೆಯನ್ನು ನೋಡಿ ಸಂತೋಷದಿಂದ ಕಣ್ಣೀರು ಹಾಕುತ್ತಿದ್ದಳು. ಈ ಹಬ್ಬ ನನಗೆ ಕೊನೆಯದಾಗಬಹುದು, ಆದರೆ ನನ್ನ ಸಂತೋಷವು ನಾನು ಸಂತೋಷದಿಂದ ಕಣ್ಣು ಮುಚ್ಚಬಹುದು, ಏಕೆಂದರೆ ನನ್ನ ಮಕ್ಕಳು ಒಟ್ಟಾಗಿ ಇದ್ದಾರೆ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡಳು. ಅವಳ ಮುಖದಲ್ಲಿ ಕರುಣೆಯ ತೃಪ್ತಿಯ ನಗು ಹೊಳೆಯುತ್ತಿದ್ದಿ ಹೊಳೆಯುತ್ತದೆ. ಹಬ್ಬದ ಕೆಲವೇ ದಿನಗಳ ನಂತರ ಅಕ್ಕಮ್ಮ ತೀವ್ರ ಅಸ್ವಸ್ಥಳಾದರು. ಮಗಂದಿರು ತಕ್ಷಣ ಆಕೆಯನ್ನು ಆಸ್ಪತ್ರೆಗೆ ಕರೆದೊಯ್ದರು. ಡಾಕ್ಟರ್ ಹೇಳಿದರು, ಅವರು ವಯಸ್ಸು ಅವರ ವಯಸ್ಸು ತುಂಬಾ ಆಗಿದೆ. ನಾವು ಮಾಡುವ ಚಿಕಿತ್ಸೆಯೆಲ್ಲ ಸೀಮಿತ. ಅವರಿಗೆ ಬೇಕಾಗಿರುವುದು ಕುಟುಂಬದ ಪ್ರೀತಿ ಮತ್ತು ಶಾಂತಿ. ಮಕ್ಕಳು ಕಣ್ಣು ಮಕ್ಕಳ ಕಣ್ಣು ನೀರಿನಿಂದ ತುಂಬಿತು. ಅವರು ತಾಯಿಯನ್ನು ಕಳೆದುಕೊಳ್ಳಲು ಭಯದಿಂದ ನಡುಗಿದರು. ಆಸ್ಪತ್ರೆಯ ಹಾಸಿಗೆ ಮೇಲೆ ಮಲಗಿದ್ದ ಅಕ್ಕಮ್ಮ ತನ್ನ ಮಕ್ಕಳನ್ನು ಸುತ್ತ ನೋಡಿದಳು. ಅವಳ ಕೈಗಳನ್ನು ಹಿಡಿದು ದೊಡ್ಡ ಮಗ ಅತ್ತ, ಅಮ್ಮ, ನಮ್ಮನ್ನು ಬಿಟ್ಟು ಹೋಗಬೇಡಿ. ಅಕ್ಕಮ್ಮ ನಿಧಾನವಾಗಿ ನಗುತ್ತಾ ಹೇಳಿದಳು, ಮಗನೇ, ನಾನು ಹೋಗದೆ ಇರೋದಕ್ಕೆ ಯಾರಿಗೂ ಶಕ್ತಿ ಇಲ್ಲ. ಆದರೆ ನಾನು ಹೋಗುವ ಮುನ್ನ ನಿಮಗೆ ಒಂದು ಮಾತು ಹೇಳುತ್ತೇನೆ. ನೀವು ಒಟ್ಟಾಗಿ ಒಬ್ಬರಿಗೊಬ್ಬರು ನೆರವಿನಿಂದ ಬದುಕಿ. ಒಟ್ಟಾಗಿ ಇದ್ದರೆ ನಾನು ಯಾವಾಗಲೂ ನಿಮ್ಮ ಜೊತೆ ಇದ್ದಂತೆ. ಈ ಮಾತು ಕೇಳಿ ಎಲ್ಲರ ಕಣ್ಣು ಎಲ್ಲರ ಕಣ್ಣು ನೀರು ಹರಿಯಿತು. ಅಕ್ಕಮ್ಮ ನಿಧಾನವಾಗಿ ಕಣ್ಣು ಮುಚ್ಚುವ ಮುನ್ನ ದೇವರ ನಾಮವನ್ನು ಜಪಿಸಿದಳು. ಮಕ್ಕಳು ಅವಳ ಸುತ್ತ ಅತ್ತರು. ಮೊಮ್ಮಕ್ಕಳು ಅಜ್ಜಿಯ ಕೈ ಹಿಡಿದು ಹೇಳಿದ ಕರೆದರು. ಅಂದರೆ ಅಕ್ಕಮ್ಮನ ಮುಖದಲ್ಲಿ ಕೇವಲ ನೆಮ್ಮದಿ, ಅವಳ ಅವಳ ಮಕ್ಕಳು ಒಟ್ಟಾಗಿ ಪ್ರೀತಿಯಿಂದ ಇದ್ದರೆ ಇದ್ದಾರೆ ಎಂಬ ತೃಪ್ತಿ. ಅವಳು ಮೌನವಾಗಿ ತನ್ನ ಕೊನೆಯ ಉಸಿರೆಳೆದಳು. ಮನೆಯೊಳಗೆ ಕಣ್ಣೀರು ತುಂಬಿದರೂ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ತಾಯಿಯ ಮಾತು ಶಾಶ್ವತವಾಗಿ ಮುದ್ರಿತವಾಯಿತು. ಅಕ್ಕಮ್ಮ ಇಲ್ಲದ ನಂತರವೂ ಆ ಮನೆ ಖಾಲಿಯಾಗಲಿಲ್ಲ. ಮಕ್ಕಳು ತಮ್ಮ ಮಾತಿನಂತೆ ತಿಂಗಳಿಗೆ ಒಮ್ಮೆ ಸೇರಿ ತಾಯಿಯ ನೆನಪನ್ನು ಹಂಚಿಕೊಳ್ಳುತ್ತಿದ್ದರು. ಮೊಮ್ಮಕ್ಕಳು ಕೂಡ ಅಜ್ಜಿಯ ಕತೆಗಳನ್ನು ನೆನೆಸಿಕೊಳ್ಳುತ್ತಾ ಬೆಳೆದರು. ಅಕ್ಕಮ್ಮ ಬಿಟ್ಟು ಹೋದ ಮನೆ ಕೇವಲ ಕಟ್ಟಡವಲ್ಲ, ಸ್ನೇಹ, ಪ್ರೀತಿ, ಏಕತೆ, ತ್ಯಾಗದ ಪಾಠ. ಮಕ್ಕಳು ಅರಿತುಕೊಂಡರು, ಆಸ್ತಿ ಪಾಸ್ತಿ ಹಣ ನಾಶವಾಗಬಹುದು, ಆದರೆ ತಾಯಿಯ ಪಾಠಗಳು ನಮ್ಮನ್ನು ಜೀವನವಿಡೀ ಬದುಕಿಸುತ್ತದೆ. ಅಕ್ಕಮ್ಮ ದೇಹದಿಂದ ದೂರವಾದರೂ ಅವಳ ಪ್ರೀತಿ, ಆಶೀರ್ವಾದ ಅವಳ ಅವರ ಹೃದಯಗಳಲ್ಲಿ ಶಾಶ್ವತವಾಗಿ ಜೀವಂತವಾಯಿತು. ಅಕ್ಕಮ್ಮ ಇಲ್ಲದ ನಂತರವೂ ಆಕೆಯ ನೆನಪು ಮನೆಯ ಪ್ರತಿಯೊಂದು ಮೂಲೆಯಲ್ಲಿ ಜೀವಂತವಾಗಿತ್ತು.
ಅವಳ ಪ್ರಾರ್ಥನೆಯ ಧ್ವನಿ, ಅವಳ ನಗು, ಅವಳು ಹೇಳುತ್ತಿದ್ದ ಕಥೆಗಳು ಮಕ್ಕಳ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಮಕ್ಕಳು ತೀರ್ಮಾನಿಸಿದರು, ಅಮ್ಮ ಕಟ್ಟಿಸಿದ ಮನೆ ಎಂದಿಗೂ ಖಾಲಿಯಾಗಬಾರದು. ಅದು ನಮ್ಮ ಕುಟುಂಬದ ನೆಲೆ, ಬಂಧನದ ತಾಣವಾಗಿರಬೇಕು. ಹೀಗಾಗಿ ಪ್ರತಿ ಹಬ್ಬ, ಪ್ರತಿ ವಿಶೇಷ ದಿನ ಕುಟುಂಬದ ಎಲ್ಲರೂ ಆ ಮನೆಗೆ ಸೇರಿ ಸಂಭ್ರಮಿಸುತ್ತಿದ್ದರು. ಮೊಮ್ಮಕ್ಕಳು ದೊಡ್ಡವರಾದಂತೆ ತಮ್ಮ ಅಜ್ಜಿಯ ಕಥೆಗಳನ್ನು ನೆನೆಸಿಕೊಳ್ಳುತ್ತಾ ಬೆಳೆದರು. ಒಬ್ಬನು ಹೇಳುತ್ತಿದ್ದ, ನಮ್ಮ ಅಜ್ಜಿ ಹೇಳುತ್ತಿದ್ದರು ನಮ್ಮ ಅಜ್ಜಿ ಹೇಳ್ತಿದ್ದರು, ಹಣ ಇಲ್ಲದೆ ಬದುಕಬಹುದು, ಆದರೆ ಒಂಟಿತನದಲ್ಲಿ ಬದುಕೋದು ಕಷ್ಟ. ಇನ್ನೊಬ್ಬನು ಹೇಳುತ್ತಿದ್ದ, ಅಜ್ಜಿಯ ಮಾತುಗಳನ್ನು ಮರೆತರೆ ನಾವು ಜೀವನದಲ್ಲಿ ಮೌನ ಮಾನವರಾಗುವುದೇ ಇಲ್ಲ. ಅವರು ತಮ್ಮ ಪೋಷಕರನ್ನು ಗೌರವದಿಂದ ನೋಡಿಕೊಳ್ಳುವುದನ್ನು ಅಜ್ಜಿಯಿಂದಲೇ ಕಲಿತಿದ್ದರು. ಅಕ್ಕಮ್ಮನ ಪ್ರೀತಿ ಪೀಳಿಗೆಗೆ ಪಾಠವಾಗಿ ಬಿಟ್ಟಿತು. ಅಕ್ಕಮ್ಮ ಬದುಕಿದ್ದಾಗ ಹೇಳಿದ ಮಾತುಗಳು ಅಣ್ಣ ತಮ್ಮನ ಹೃದಯದಲ್ಲಿ ಆಳವಾಗಿ ಅಚ್ಚಳಿಯಾಯಿತು. ಹಿಂದೆ ಜಗಳವಾಡುತ್ತಿದ್ದವರು ಈಗ ಒಬ್ಬರಿಗೊಬ್ಬರು ನೆರವಿನಿಂದ ಬದುಕಲು ಆರಂಭಿಸಿದರು. ಯಾವುದೇ ಕಷ್ಟ ಬಂದರೂ ಅವರು ಹೇಳಿಕೊಳ್ಳುತ್ತಿದ್ದರು ಮತ್ತು ಅಮ್ಮ ನಮ್ಮನ್ನು ಒಟ್ಟಾಗಿ ಇರಬೇಕೆಂದು ಹೇಳಿದ್ದರು. ಅದನ್ನು ನಾವು ಮರೆತರೆ ಅವಳ ಆತ್ಮ ನೋವು ಅನುಭವಿಸುತ್ತದೆ. ಈ ಒಡನಾಟದಿಂದ ಕುಟುಂಬವು ಇನ್ನಷ್ಟು ಬಲಿಷ್ಠವಾಗತೊಡಗಿತು. ಅಕ್ಕಮ್ಮ ಅಕ್ಕಮ್ಮ ಬಿಟ್ಟು ಹೋದದ್ದು ಆಸ್ತಿ, ಹಣವಲ್ಲ, ಪ್ರೀತಿ, ಕಾಳಜಿ, ಒಗ್ಗಟ್ಟು, ಮೌಲ್ಯಗಳು. ಮಕ್ಕಳ ಮಕ್ಕಳು ಪ್ರತಿ ವರ್ಷದ ಅವಳ ತಿಥಿಗೆ ಎಲ್ಲರೂ ಸೇರಿ ದೇವರ ಮುಂದೆ ಪೂಜೆ ಮಾಡುತ್ತಿದ್ದರು. ನಮ್ಮ ಅಮ್ಮನ ತ್ಯಾಗವಿಲ್ಲದೆ ನಾವು ಈ ಸ್ಥಾನಕ್ಕೆ ಬರಲು ಸಾಧ್ಯವಿರಲಿಲ್ಲ ಎಂದು ನೆನೆಸಿಕೊಂಡರು ನೆನೆಸಿಕೊಂಡು ಕಣ್ಣೀರು ಹಾಕುತ್ತಿದ್ದರು. ಈ ಪರಂಪರೆ ಮೊಮ್ಮಕ್ಕಳಿಗೂ ಹಂಚಿಕೊಂಡಿತು. ಅವರು ಸಹ ತಮ್ಮ ಅಜ್ಜಿಯ ನೆನಪಿನಲ್ಲಿ ಕುಟುಂಬವನ್ನು ಒಟ್ಟಿಗೆ ಹಿಡಿದುಕೊಳ್ಳಲು ಬದ್ಧರಾಗಿದ್ದರು. ಕಾಲ ಬದಲಾದರೂ ಅಕ್ಕಮ್ಮನ ನೆನಪು ಎಂದಿಗೂ ಮಾಸಲಿಲ್ಲ. ಮಕ್ಕಳು, ಮೊಮ್ಮಕ್ಕಳು ಯಾವಾಗಲೂ ಒಟ್ಟಾಗಿ ಇದ್ದರು. ಅಕ್ಕಮ್ಮ ಬಿಟ್ಟು ಹೋದ ಪಾಠ: ಕುಟುಂಬವೇ ಬದುಕಿನ ನಿಜವಾದ ಆಸ್ತಿ. ಅವರ ಹೃದಯದಲ್ಲಿ ಶಾಶ್ವತವಾಗಿ ಬೆಳಗುತ್ತಲೇ ಇತ್ತು. ಅವಳ ಆತ್ಮವು ದೇವರ ಲೋಕದಲ್ಲಿ ಶಾಂತಿಯಾಗಿ ನೆಲೆಸಿತು, ಏಕೆಂದರೆ ಅವಳ ಕನಸು ನನಸಾಯಿತು. ಮಕ್ಕಳು ಪ್ರೀತಿಯಿಂದ, ಏಕತೆಯಿಂದ, ಒಬ್ಬರಿಗೊಬ್ಬರು ನೆರವಿನಿಂದ ಬದುಕುತ್ತಲೇ ಇದ್ದರು. ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ಈ ಕಥೆಯ ನೀತಿ ಪಾಠವೇನೆಂದರೆ, ತಾಯಿ ತಂದೆಯ ತಂದೆಯರಿಗೆ.
ಹಣ, ಆಸ್ತಿ ತಂದೆ ತಾಯಿಯರಿಗೆ ಹಣ, ಆಸ್ತಿ, ಬಂಗಾರ ಮುಖ್ಯವಲ್ಲ. ಅವರಿಗೆ ಬೇಕಾಗಿರುವುದು ಮಕ್ಕಳ ಪ್ರೀತಿ, ಕಾಳಜಿ ಮತ್ತು ಸಮಯ. ಮಕ್ಕಳ ಏಕತೆ, ಪರಸ್ಪರ ಗೌರವ ಮತ್ತು ಒಬ್ಬರಿಗೊಬ್ಬರು ನೆರವಿನಿಂದ ಬದುಕುವುದು ಅವರಿಗೆ ದೊಡ್ಡ ಆಸ್ತಿ. ತಾಯಿ ಬದುಕಿರುವಾಗ ಅವರ ಮಾತುಗಳನ್ನು ಕೇಳಿ, ಅವರ ಹೃದಯದ ಭಾವನೆಗಳನ್ನು ಅರ್ಥ ಮಾಡಿಕೊಂಡರೆ ಅವರ ಆಶೀರ್ವಾದ ನಮ್ಮ ಜೀವನವಿಡೀ ದಾರಿದೀಪವಾಗುತ್ತದೆ. ಪೋಷಕರು ಬಿಟ್ಟು ಹೋದ ನೆನ ಪಾಠಗಳನ್ನು ಪಾಲಿಸುವುದು ಮಕ್ಕಳಿಂದ ಅವರಿಗೆ ನೀಡಬಹುದಾದ ಶಾಶ್ವತ ಗೌರವ. ಕುಟುಂಬವೇ ನಿಜವಾದ ಬಂಗಾರ. ಹಣ, ಮನೆ, ಸ್ಥಾನ ಮಾಯವಾಗಬಹುದು, ಆದರೆ ಬಾಂಧವ್ಯ, ಪ್ರೀತಿ, ಒಗ್ಗಟ್ಟು ಮಾತ್ರ ಶಾಶ್ವತ. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.